ಬೆಳಗಾಮಲ್ಲಿ ನಮ್ಮ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಹೇಳಿ ಒಂದು ಇನಿಷಿಯೇಟಿವ್ ನಮ್ಮ ರಾಜ್ಯ ಸರ್ಕಾರದಿಂದ ಕೆಲವು ಸಾಕಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಯಾರು ಓಲ್ಡ್ ಸ್ಟೂಡೆಂಟ್ಸು ತಾವು ಕೂಡ ಬರ್ತಾ ಇದ್ದೀರಿ, ಯಾರು ಯಾವ ಶಾಲೆಯಲ್ಲಿ ಓದಿರ್ತಾರೆ, ಸರ್ಕಾರದ ಸವಲತ್ತನ್ನು ತಗೊಂಡು ಸಾಧಕರಾಗಿರ್ಬೋದು, ಆರ್ಥಿಕವಾಗಿ ಶಕ್ತಿವಂತರಾಗಿರ್ಬೋದು, ಇಲ್ಲಾಂದರೆ ಏನೋ ಒಂದು ಅವ್ರ ಕೊಡುಗೆಯನ್ನು ಎಲ್ಲಿ ಶಾಲೆಯಲ್ಲಿ ಓದಿದ್ದಾರೆ ಅವ್ರು ಕೊಡ್ತಕ್ಕಂಥವ್ರನ್ನ ರಿಸೋರ್ಸ್ ಮಾಡಿದ್ವಿ. ಎಷ್ಟೋ ಜನರಿಗೆ ಮಾಡಿರ್ತಾರೆ, ಅವ್ರನ್ನ ನಾವು ಗುರುತಿಸಲ್ಲ. ಇವತ್ತು ಅವರನ್ನು ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡೋದಲ್ಲದೆ ಈ ಥರ ಒಂದು ಜವಾಬ್ದಾರಿಯನ್ನು ಈಗ ಮಾನ್ಯ ಸಿದ್ದರಾಮಯ್ಯವರು ಅವ್ರು ಓದಿರ್ತಕ್ಕಂಥ ಶಾಲೆಗೆ 10 ಲಕ್ಷ ಅವ್ರ ಸಂಬಳದಲ್ಲಿ ತಗೊಂಡು ಅವ್ರ ಶಾಲೆಗೆ ಸವಲತ್ತನ್ನು ಕೊಟ್ಟರು. ಈಗ ನಾನು ನಮ್ಮ ತಂದೆ, ನಾನು ಕಾನ್ವೆಂಟಲ್ಲಿ ಓದಿದೆ, ಬಟ್ ಯಾರು ನಮ್ಮ ತಂದೆಯವರು ಸರ್ಕಾರಿ ಶಾಲೆಯಲ್ಲಿ ಓದಿ ಬಂಗಾರಪ್ಪಾಜಿಯವರು ಈ ರಾಜ್ಯದ ಮುಖ್ಯಮಂತ್ರಿ ಆದರು, ಆ ಶಾಲೆಗೆ ನಾನು 10 ಲಕ್ಷ ಕೊಟ್ಟೆ. ಅಂದರೆ ಈ ಥರ ಜವಾಬ್ದಾರಿ ಕೊಡಬೇಕಾಯ್ತು. ಇಲ್ಲಾಂದರೆ ನಮ್ಮ ತಂದೆಯವರು ಇಲ್ಲ ಅಂದಿದ್ರೆ ನಾನು ಇವತ್ತು ಮೋಸ್ಟ್ಲಿ ನಾನು ನಿಮ್ಮ ಎದುರುಗಡೆ ಇಲ್ಲಿ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆ ಜವಾಬ್ದಾರಿ ತಗೋಬೇಕು ಅಂಥೇಳಿ ಸ್ವಲ್ಪ ಎಲ್ಲರೂ ಈ ಎಜುಕೇಷನ್ ಅಂದಾಗ ಸ್ವಲ್ಪ ಹೆಲ್ಪ್ ಮಾಡಬೇಕು ಅನ್ನೋದು ಕಾಳಜಿ ಇರೋದ್ರಿಂದ ಅವ್ರನ್ನೆಲ್ಲ ತೊಗೊಂಡು ಹೋಗೋದು. ಸುಮಾರು 30,000 ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಮಾಡಿದ್ದೀವಿ ನಾವು 46,000 ಶಾಲೆಯಲ್ಲಿ ಈಗಾಗಲೇ ಮಾಡಾಯಿತು. ಪ್ಲಸ್ 22,000 ವಾಟ್ಸಪ್ ಗ್ರೂಪ್ ಇದೆ. ಸೊ 5,000ದಿಂದ ಕೊಡುಗೆ 6.5 ಕೋಟಿವರೆಗೂ ಇದೆ. ಇವತ್ತು ಕೆಲವ್ರಿಗೆ ಮಾತ್ರ ನಾವು ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಮತ್ತು ಅದೇ ಥರ ಈಗ Azim Premji ಅವರು ಕೂಡ 1,500 ಕೋಟಿ ಮೊಟ್ಟೆ ಕೊಡ್ತಕ್ಕಂಥ ಒಂದು ವ್ಯವಸ್ಥಾನ, ಅದನ್ನು 25ನೇ ತಾರೀಕು ಯಾದಗಿರಿಯಲ್ಲಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೈಕ್ಷಣಿಕವಾಗಿ ಮತ್ತು ಪೌಷ್ಟಿಕತೆ ಸ್ವಲ್ಪ ಒತ್ತನ್ನು ಕೊಡಬೇಕು ಅಂಥೇಳಿ ಸಾಕಷ್ಟು ಬದಲಾವಣೆನ ನಮ್ಮ ಇಲಾಖೆಯಲ್ಲಿ ತರ್ತಾ ಇದ್ದೀವಿ. ಬದಲಾವಣೆ ಒಂದು ಆಗುತ್ತೆ, ಒಂದು 5-6 ವರ್ಷಕ್ಕೆ ಸಾಕಷ್ಟು ಬದಲಾವಣೆ ತರ್ತಕ್ಕಂಥ ಒಂದು
ಈಗ ಹಳ್ಳಿಗಳಲ್ಲಿ ಸಾಕಷ್ಟು
ಶಿಕ್ಷಕರ ನೇಮಕಾತಿ ನಾವೇ ಹೈಯೆಸ್ಟ್ ಮಾಡಿರೋದು. 3.5 ವರ್ಷಕ್ಕೆ ಹಿಂದಿನ ಸರ್ಕಾರದವರು 4,600 ಚಿಲ್ಲರೆ ಮಾಡಿದ್ದಾರೆ. ನಾವು ಬಂದಮೇಲೆ 9ರಿಂದ 10 ತಿಂಗಳ ಒಳಗೆ 12,600 ಚಿಲ್ಲರೆ ಆಗಲೇ ಟೀಚರ್ಸು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆನ ಈಗಾಗಲೇ ನಾವು ಮಾಡಿಸ್ಬಿಟ್ಟಿದ್ದೀವಿ. ಅಂದರೆ ಶಾರ್ಟೇಜ್ ತುಂಬ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ 12,000 ನಾವು ಬಂದ ತಕ್ಷಣ ನನಗೆ ಕೊರತೆ ಏನು ಅಂತೇಳಿ ಗೊತ್ತಿತ್ತು. ಅದ್ರ ಜೊತೆಗೆ ಅನುದಾನಿತ ಶಾಲೆ 9 ವರ್ಷ ಯಾವುದೇ ಕಾರಣಕ್ಕೂ ಅವ್ರಿಗೆ ಇದೇ ಕೊಟ್ಟಿರಲಿಲ್ಲ ಏನು ರಿಕ್ರೂಟ್ಮೆಂಟಿಗೆ. ನಾವು ಬಂದಮೇಲೆ ಈಗ ಮೊನ್ನೆ 5 ವರ್ಷಕ್ಕೆ ತೊಗೊಂಡಾಯ್ತು, ಸುಮಾರು 5,500ರಿಂದ 6,000 ಟೀಚರ್ಸ್ ಅಲ್ಲಿ ರಿಕ್ರೂಟ್ಮೆಂಟ್. ಮತ್ತೆ 10,000ಕ್ಕೆ ನಾನು ಕೇಳ್ಕೊಂಡಿದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳು ನೋಡಿಕೊಂಡು ನಾವು ಮಾಡೋಣ ಅಂಥೇಳಿ ಹೇಳಿದ್ದಾರೆ. ನಿಮ್ಮ ಪ್ರಶ್ನೆ ನನಗೆ ಗೊತ್ತಿದೆ, ಎಷ್ಟೋ ಕಡೆಗೆ ಮೇಲ್ಛಾವಣಿ ಇಲ್ಲ, ರಿಪೇರ್ಸು ಅದು ಇದು ಅಂತ. ನೀವು ಒಂದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, 46,000 ಶಾಲೆಗಳು ನನಗೆ ಬಳುವಳಿಯಾಗಿ ಬಂದ್ಬಿಟ್ಟಿದೆ, ಸಾಕಷ್ಟು ಸಮಸ್ಯೆ ಸಮೇತ ಬಂದಿದೆ. ನಾನದು ಬಳುವಳಿಯಾಗಿ ಬಂದಿದೆ ಅಂತೇಳಿ ನಾವೇನು ದೂರ ಹೋಗ್ತಾ ಇಲ್ಲ.
ಹಿಂದೆ ಸರ್ಕಾರದವರು 8500 ಕೊಠಡಿಗಳನ್ನು ಅನೌನ್ಸ್ ಮಾಡಿದರು, ಕೆಲವು ಸ್ಟಾರ್ಟ್ ಮಾಡಿದರು, ಮುಗ್ಸೋಕ್ಕಾಗಲಿಲ್ಲ. ನಾವು ಬಂದಮೇಲೆ 8505ರೊಳಗೆ ಸುಮಾರು 200 ಮಾತ್ರ ಬ್ಯಾಲೆನ್ಸ್ ಇದೆ ಇವತ್ತಿನ ಲೆಕ್ಕದಲ್ಲಿ. ಅದನ್ನು ಕೂಡ ಇನ್ನು ನೆಕ್ಸ್ಟ್ 1 ಮಂತಲ್ಲಿ ಮುಗಿಸ್ಬೇಕಂತ. 8,500 ಕೊಠಡಿ ಕೊಡೋದಲ್ಲದೆ ನಾವು ಮತ್ತೆ 1500 ಈ ಸತಿಗೆ ಕೊಟ್ಟು ರಿಪೇರ್ಸಿಗೂ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಆಮೇಲೆ ಈಗ ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯಲ್ಲಿ ಸಾಕಷ್ಟು ಜನರು ಅವರೇ ಈಗ ಸಾಕಷ್ಟು ಸಹಕಾರವನ್ನು ಕೂಡ ಯಾರು ಕೆಲವು ಸ್ವಲ್ಪ ಕಮ್ಮಿ ಖರ್ಚಾಗಿರ್ತಕ್ಕಂಥ ಅವ್ರ ಪಾಲ್ದಾರಿಕೆ ನಮ್ಮದು ಎಲ್ಲ ಸೇರಿ ನಾವು ಮಾಡ್ತಕ್ಕಂಥ. ಇದಕ್ಕೆ ಒಂದು ಉತ್ತರ ಕೊಡೋಕ್ಕೆ ಇಷ್ಟಪಡ್ತೀನಿ. KPS ಶಾಲೆಗಳನ್ನು ಮಾಡ್ತಾಯಿದ್ದೀವಿ. ಅಂದರೆ ಒಂದು ಶಾಲೆಯಲ್ಲಿ ಕಮ್ಮಿ ಸ್ಟೂಡೆಂಟ್ಸ್ ಇರೋ ಬದಲು ಒಂದೇ ಶಾಲೆಯಲ್ಲಿ 500, 1000, 1500 ಈ ಥರ ನಾವು ಮಾಡಿದಾಗ ಏನಾಗ್ತದೆ, ಮಕ್ಕಳ ಸಂಖ್ಯೆ ಜಾಸ್ತಿ ಆದಾಗ ಹ್ಯೂಮನ್ ರಿಸೋರ್ಸಸ್ ಅಂದರೆ ಟೀಚರ್ಸ್ನು ನಾವು ಹೆಚ್ಚು ಬಳಕೆ ಮಾಡ್ಬೋದು. ಒಳ್ಳೆ ಬಿಲ್ಡಿಂಗ್ ಇರ್ತದೆ, ಸಂಗೀತ ಟೀಚರ್ ಇರ್ತಾರೆ, ಫಿಸಿಕಲ್ ಟೀಚರ್, ಎಷ್ಟೋ ಕಡೆಗೆ ಫಿಸಿಕಲ್ ಟೀಚರ್ಸು ಇಲ್ಲ, ಆ ಥರ ಬಂದ್ಬಿಟ್ಟಿದೆ. ಈಗ ನೆಕ್ಸ್ಟ್ ನಾನು ತೊಗೊಳ್ಬೇಕಾದ್ರೆ ಫಿಸಿಕಲ್ ಟೀಚರ್ಸ್ನ ಮತ್ತು ಸ್ಪೆಷಲಿಸ್ಟ್ ಟೀಚರ್ಸ್ನು ತೊಗೊಳ್ಬೇಕು ಅಂತೇಳಿ, ಯಾಕಂದ್ರೆ ಆ ಕಡೆ ಒತ್ತೆ ಕೊಟ್ಟಿಲ್ಲ ಇಷ್ಟು ವರ್ಷ, ಅದನ್ನು ಕೊಡಬೇಕಂತ. ಬಟ್ ನಾನು ಹಂತ ಹಂತವಾಗಿ ಮಾಡಬೇಕಂತ, ಒಂದೇ ಸತಿಗೆ ಕೈ ಹಾಕಕ್ಕೆ ಹೋದರೆ ಸ್ವಲ್ಪ ನನಗೆ ಕಷ್ಟ ಆಗ್ತದೆ. ನನಗೆ ವಿಶ್ವಾಸ ಇಟ್ಕೊಳ್ಳಿ, ಆದಷ್ಟು ಬೇಗ ಈ ರಿಪೇರ್ಸು ಮತ್ತು ಹೆಚ್ಚಿನ ಕೊಠಡಿಗಳನ್ನು ಕೊಡ್ತಕ್ಕಂಥದ್ದು. ಆಮೇಲೆ ಭಾಳ ಸ್ಟ್ರಿಕ್ಟಾಗಿ ನಮ್ಮ ಆಫೀಸರ್ಸಿಗೆ ಇವತ್ತು ಡಿವಿಷನಲ್ ಮೀಟಿಂಗು ಇಟ್ಕೊಂಡಿದ್ದೀನಿ, 7 ಡಿಸ್ಟ್ರಿಕ್ಟ್ದು. ಅವ್ರಿಗೆ ಒಂದು ಹೇಳಿದ್ದೀನಿ, ಯಾವ್ದಾದ್ರು ಶಿಥಿಲವಾಗಿರ್ತಕ್ಕಂಥದ್ದು ಅದು not fit for studies ಅಂತ ಹೇಳಿದರೆ ನಂಗೆ ಬೇಗ ಗಮನಕ್ಕೆ ಕೊಡಬೇಕು, ಇಮಿಡಿಯೇಟಾಗಿ ರೂಮ್ ಕೊಡ್ತೀನಿ. ನೀವು ಇಮಿಡಿಯೇಟ್ ರೂಮ್ ಮಾಡಿಬಿಟ್ಟು 3-4 ಮಂತ್ಸಿಗೆ ಮುಗಿದೋಗ್ಬಿಡುತ್ತೆ ರೂಮ್ನ, ನೀವು ಮಾಡಿ ಅವರಿಗೆ ಕೊಡಿ ಅಂತೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅವ್ರು ಯಾವ ರೀತಿ ಹೇಳ್ತಾರೋ ಅದನ್ನು ಮಾಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಮಾಡ್ತೀವಿ.
ಸರ್, ಈಗ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಅಂದ್ರೆ ವಿದ್ಯಾರ್ಥಿಗಳು ಕೂಡ ಕಡಿಮೆ ಇರ್ತಾರೆ, ಶಿಕ್ಷಕರು ಕೂಡ ಅವ್ರಿಗೆ ಹೋಗುವಂಥ ಅವಕಾಶಗಳು ಇರಲ್ಲ ಸರ್.
ಹಾಂ
ಕುಗ್ರಾಮಗಳಲ್ಲಿ ಸ್ಟೂಡೆಂಟ್ಗಳು ಬರ್ತಾರೆ, ಆದರೆ ಟೀಚರ್ಗಳು ಈ ಸರಿಯಾಗಿ ಹೋಗ್ಲಿಕ್ಕೆ ಅವಕಾಶ ಇರೋಂಗಿಲ್ಲ ಮತ್ತು ಮಕ್ಕಳು ಕೂಡ ಸರಿಯಾಗಿ ಬರಂಗಿಲ್ಲ.
ಹಾಂ ಹಾಂ ಇಲ್ಲ, ಒಂದು ಟೀಚರ್ಸು ಶಾರ್ಟೇಜ್ ಏನಿದೆ ಅವ್ರಿಗಾಗಲೇ ಅತಿಥಿ ಶಿಕ್ಷಕರನ್ನು ತಗೊಳ್ಳೋದಿದೆ.
ಈ
ಎಲ್ಲೂ ಟೀಚರ್ಸ್ ಕೊರತೆ ಇಲ್ಲ, ಒಂದು ತಿಳ್ಕೊಂಬಿಡಿ. ಎಲ್ಲಾದರೂ ಇದ್ದರೆ ಇನ್ನೂ 3000 ಟೀಚರ್ಸು ಅತಿಥಿ ಶಿಕ್ಷಕರು ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಬಜೆಟಲ್ಲಿ ಇನ್ನೂ ಕೂಡ ಇದೆ. ಹಿಸ್ಟ್ರಿಯಲ್ಲಿ 45,000 ಅತಿಥಿ ಶಿಕ್ಷಕರನ್ನು ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ರಿಕ್ರೂಟ್ಮೆಂಟ್ ಮಾಡಿ ಅಂತೇಳಿ, ಅಂದರೆ ಒಂದು ವರ್ಷಕ್ಕೆ, ಇದೇ ಫಸ್ಟ್ ಟೈಮ್.
ಮುಂಚೆ.
ಮುಂಚೆ ಎಲ್ಲ ಏನು ಮಾಡೋರು, ಇಷ್ಟೊತ್ತಿಗೆ ತಗೊಳ್ಳೋರು, ಅಕ್ಟೋಬರು ಸೆಪ್ಟೆಂಬರು 1.5 ತಿಂಗಳಾದಮೇಲೆ, ಯಾಕಂದ್ರೆ ದುಡ್ಡು ಉಳಿಸ್ಬೋದು ಅಂತ. ನಾವು ಹಂಗೆ ಮಾಡಲಿಲ್ಲ. ಯಾವಾಗ ಶಾಲೆ ಸ್ಟಾರ್ಟ್ ಆಗುತ್ತೆ ಆವಾಗಲೇ ಗೆಸ್ಟ್ ಟೀಚರ್. ಈಗ ಟೆಂಪ್ರವರಿಗೆ ನನಗೆ ಇನ್ನೇನು ಗತಿ ಇಲ್ಲ, ತಗೊಳ್ಳೇಬೇಕು. ಬಟ್ ಅದಕ್ಕೆ ಸಂಖ್ಯೆ ಕಮ್ಮಿ ಆಗಬೇಕು, ಅದಕ್ಕೆ ಪರ್ಮನೆಂಟ್ ಟೀಚರ್ಸ್ ಆಗಬೇಕು. ಆಮೇಲೆ ಸ್ಕೂಲಲ್ಲಿ ಏನಾಗುತ್ತೆ, ಎಷ್ಟೊಂದು ಈ ಕಡೆ ಬೆಳಗಾಮು, ಈಗ ಶಿವಮೊಗ್ಗ, ಕಾರವಾರ, ಮಂಗಳೂರು, ಉಡುಪಿ, ಈಗ ಈ ಗ್ರಾಮೀಣ ಭಾಗದಲ್ಲಿ ಬೇಸಿಕಲಿ ಗುಡ್ಗಾಡು ಪ್ರದೇಶಗಳಲ್ಲಿ ಬರೀ 10 ಮಕ್ಕಳಿದ್ದಾರೆ, ಒಂದು ಟೀಚರು.
ಸೊ ಅಲ್ಲಿ ಏನಾಗ್ತಾ ಇದೆ, ಇವಾಗ ಒಳ್ಳೆ ಶಾಲೆ ನಮ್ಮದೇ ಸರ್ಕಾರಿ ಸ್ಟಾರ್ಟ್ ಆದರೆ ಸುತ್ತಮುತ್ತ ಒಂದು 4-5 ಕಿಲೋಮೀಟರ್ ಇದ್ದರೆ ಅವರೇ ಬಂದ್ಬಿಡ್ತಾ ಇದ್ದಾರೆ ದೊಡ್ಡ ಶಾಲೆಗೆ. ಎಷ್ಟೋ ಜನರ ಮಕ್ಕಳು ಚಿಕ್ಕ ಶಾಲೆಯಿಂದ ಸರ್ಕಾರಿ ದೊಡ್ಡ ಶಾಲೆಗೆ ಸೇರ್ಕೊಂಡಿದ್ದಾರೆ, ಒಂದು 4-5 ಕಿಲೋಮೀಟರ್ ಇದೆ. ಅದು ಒಳ್ಳೇದದು, ಯಾಕೆಂದರೆ ಸರ್ಕಾರಿ ಶಾಲೆಗೆ ಮಕ್ಕಳು ಬರಬೇಕು. ನಾವು ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಬುಕ್ಸ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಸೊ ಅವ್ರು ಬರ್ತಕ್ಕಂಥ ಫೆಸಿಲಿಟಿ ಕೊಟ್ಟರೆ ಮಾತ್ರ ಬರ್ತಾರೆ. ಮುಂದಿನ ದಿನಗಳಲ್ಲಿ KPS ಶಾಲೆಗಳಿಗೆ ಈವನ್ ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕು ಅಂತ ವರ್ಕೌಟ್ ಮಾಡ್ತಾ ಇದ್ದೀವಿ. But it will take some time. ಒಂದೇ ಸತಿಗೆ ನಾನು ಅದನ್ನೆಲ್ಲ ಕಮಿಟ್ ಮಾಡೋಕ್ಕೆ ಹೋಗೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಒಂದು 5 ಕಿಲೋಮೀಟ್ರ್ ಲೀಡ ಥರ ಬಸ್ ಫೆಸಿಲಿಟಿ ಕೊಟ್ಟರೆ ಸೊ ಬಂದು ಒಂದೇ ಶಾಲೆಯಲ್ಲಿ LKG UKGಯಿಂದ 12ನೇ ಕ್ಲಾಸ್ವರೆಗೂ ಓದ್ತಕ್ಕಂಥ ವ್ಯವಸ್ಥೆ ಚೆನ್ನಾಗಾಗುತ್ತೆ. ಅಂದರೆ 14 ವರ್ಷ ಒಂದೇ ಕಡೆ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ.
ಪಬ್ಲಿಕ್.
ಈಗ LKG UKG Kalyana Karnataka ಭಾಗದಲ್ಲಿ 1008 ಓಪನ್ ಮಾಡಿದ್ವಿ. 40,000 ಮಕ್ಕಳು ಅಡ್ಮಿಷನ್ ತೊಗೊಂಡ್ಬಿಟ್ರು. That's a very good initiative. ಇಷ್ಟು ವರ್ಷ ಮಾಡಿರಲಿಲ್ಲ ಯಾರು. ನಾವು ಬರೀ ಕೇವಲ ಒಂದು ತಿಂಗಳೊಳಗೆ 40 ದಿವಸದೊಳಗೆ 40,000 ಮಕ್ಕಳು LKG UKGಗೆ ಸೇರ್ಕೊಂಡು, ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗಬೇಕು ಅಂತೇಳಿ ಬಯಕೆ ಸಾಮಾನ್ಯ ಜನರದಿದೆ. ಅದನ್ನು ಇಡೀ ರಾಜ್ಯಕ್ಕೆ ನಾವು ವಿಸ್ತರಣೆ ನಾವು ಮಾಡೋದ್ರ ಜೊತೆಗೆ ಮಕ್ಕಳ ಕಲ್ಯಾಣ ಡಿಪಾರ್ಟ್ಮೆಂಟ್ ಇದು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ಮಾತಾಡಿದ್ವಿ. ಅವರೇ ಸ್ಟಾರ್ಟ್ ಮಾಡಿದ್ರು LKG UKG, ನಮಗೂ ನೋ ಪ್ರಾಬ್ಲಮ್. ಇಲ್ಲಾಂದ್ರೆ ನನ್ನ ವ್ಯಾಪ್ತಿಯಲ್ಲಿ ನನ್ನ ಜಾಗದಲ್ಲೇ ಜಾಗ ಇತ್ತು ಅಂದರೆ ನಾವೇ ಶುರು ಮಾಡಬೇಕು. LKG UKGಯಿಂದ ಕೊಟ್ಟರೆ ಮಕ್ಕಳು ಅಲ್ಲೇ ಸ್ಟಾರ್ಟ್ ಆಗ್ತಾರೆ. LKG UKG ಇಲ್ಲ ಅಂದ ತಕ್ಷಣ ಪ್ರೈವೇಟ್ ಶಾಲೆಗೆ ಹೋಗ್ತಾರೆ, ಅಲ್ಲಿಂದ ಪ್ರೈವೇಟಿಗೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಅದಕ್ಕೆ ಸರ್ಕಾರದ ಶಾಲೆಯಲ್ಲಿ ವ್ಯವಸ್ಥೆಯನ್ನು ಕೊಡಬೇಕು ಅಂಥೇಳಿ ಬದಲಾವಣೆ ಮಾಡಿದ್ದೀವಿ. ಇದು ಒಳ್ಳೆ ಇನಿಷಿಯೇಟಿವ್, ಮುಂದಿನ ವರ್ಷದಲ್ಲೂ ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ.
ಸರ್, ಈಗ ಶಿಕ್ಷಕರು ಯಾರು ಶಾಲೆಗೆ ಬರ್ತಿಲ್ಲ ಸರ್. ಅಂದರೆ ಸಂಘಟನೆ ಮಾಡಿಕೊಂಡು ಇದು ಮಾಡ್ತಿದ್ದಾರೆ.
ಇಲ್ಲ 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 ಇಲ್ಲ, ಆ ಥರ ಏನಾದ್ರು ಕಂಪ್ಲೇಂಟ್ ಇದ್ದರೆ ನಂಗೆ ಹೇಳಿ, ಅಲ್ಲೇ ಸ್ಪಾಟಲ್ಲಿ.
ಅಲ್ಲ, ಯಾಕಂತಂದ್ರೆ ಲಾಸ್ಟ್ ಟೈಮ್ ಪ್ರತಿಭಟನೆ ಮಾಡಿದಾಗ, ಪ್ರತಿಭಟನೆ ಹಮ್ಮಿಕೊಂಡಾಗ ಶಿಕ್ಷಕರು ಯಾರು ಶಾಲೆ ಒತ್ತಾಯಪೂರ್ವಕವಾಗಿ ಶಿಕ್ಷಕರನ್ನ ಕರ್ಕೊಂಡು ಹೋದ್ರು ಸರ್.
ಅಲ್ಲಲ್ಲ, ಒಂದು ನಿಮಿಷ ನೀವು, ಇಲ್ಲ ಇಲ್ಲ, ಹಾಂ,
ಅವ್ರ ಮೇಲೆ ಏನಾದ್ರು ಕ್ರಮ ಕೈಗೊಂಡಿದ್ದೀರಾ?
ರೂಲ್ಸ್ ಪ್ರಕಾರ ಕೆಲವು ಸತಿ ಮಾಡಬಾರ್ದು ಹಾಗೆ. ಅವ್ರ ಸಂಘಟನೆಗೆ ಅವ್ರ ಬೇಡಿಕೆಗಳನ್ನು ಕೂಡ ಹೇಳಿದಾಗ ಮನೆ ಮುಖ್ಯಮಂತ್ರಿಗಳು ನೀವೇ ಹೋಗಿ ಮಧು ಭೇಟಿ ಮಾಡಿ ಬನ್ನಿ ಅಂಥೇಳಿ. ಕೆಲವು ಸತಿ ಕೆಲವು ರಿಜಿಸ್ಟರ್ಡ್ ಸಂಘಗಳಿಗೆ ಅವರು ಆ ಥರ ಡಿಸಿಷನ್ಸ್ ತಗೊಂಡಾಗ ಅದಾಗ್ತದೆ. ನಾವು ಯಾವುದೇ ಕಾರಣಕ್ಕೂ ನೀವು ಕ್ಲೋಸ್ ಮಾಡಿ ಅಂಥೇಳಿ ನಾವು ಆದೇಶವಂತೂ ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ. ಒಂದು ಭಾಗ. ಇನ್ನೊಂದು ಭಾಗ ನೀವು ಸ್ಟ್ರೈಕ್ ಮಾಡಬೇಡಿ ಅಂತಲೂ ಹೇಳಕ್ಕೆ ಬರೋದಿಲ್ಲಲ್ಲ. ನಿಮ್ಮ ನಿಮ್ಮ ಹಕ್ಕನ್ನ ಅಲ್ಲ ಹೇಳ್ತೇನೆ, ಅದನ್ನ ಒಂದು ಸತಿ ಮಾಡಿದ್ದಾರೆ ಓಕೆ, ಪದೇ ಪದೇ ಮಾಡ್ತಕ್ಕಂಥದ್ದು ವಿಚಾರದಲ್ಲಿ ಇವತ್ತು ಕೂಡ ಯಾವತ್ತೂ ಕೂಡ ಮಾಡಕ್ ಬಿಟ್ಟಿಲ್ಲ, ನಾವು ಮಾಡೋದು ಇಲ್ಲ.
ಯಾಕಂದ್ರೆ ಸರ್, ಗ್ರಾಮೀಣ ಭಾಗದಲ್ಲಿ.
ಶಾಲೆನ ಶಿಕ್ಷಕರು ಯಾವತ್ತೂ ಕೂಡ ನಾವು ಕ್ಲೋಸ್ ಮಾಡಿ ನೀವು ಸ್ಟ್ರೈಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ಆದರೆ ಅದು ಒಂದು ಸತಿ ಆಗಿರೋದನ್ನ ಇಡೀ ವರ್ಷಕ್ಕೆ ಅನ್ವಯ ಮಾಡೋದು ಅದು ತಪ್ಪಾಗ್ತದೆ. ಆಮೇಲೆ ಈಗ ಕಾಪಿಂಗ್ದು ಸ್ವಲ್ಪ ಎಲ್ಲ ಮಾಲ್ ಪ್ರಾಕ್ಟೀಸ್ ನಡೀತಾ ಇತ್ತು, ಈಗಿಲ್ಲ. ಈಗ ನೀವು ನೋಡಿದ್ರಿ ವೆಬ್ ಕಾಸ್ಟಿಂಗ್ ಮಾಡಿದೆ, ಅದ್ರಲ್ಲಿ ಒಂದು 10-15% ಡ್ರಾಪ್ ಆಯಿತು. 20% ಅಲ್ಲ, ಅದು 10% ಮಾತ್ರ. ಯಾಕೆಂದರೆ ಕೋವಿಡಲ್ಲಾಗಲೇ 10% ಡ್ರಾಪ್ ಆಗಿತ್ತು. 10% ಗ್ರೇಸ್ ಮಾರ್ಕ್ಸಲ್ಲಿ ಕೊಡ್ತಾ ಇದ್ರು. ಅದನ್ನು ಯಾರು ಚರ್ಚೆನೇ ಮಾಡಲಿಲ್ಲ ಮಾಧ್ಯಮದಲ್ಲಿ. ಏನು ಮಾಡ್ಬಿಟ್ರು, ಮಧುವ್ರು 20% ಗ್ರೇಸ್ ಕೊಟ್ಟರು. 20 ಅಲ್ಲ, ಮುಂಚೆನೇ 10 ಕೊಟ್ಟಿದ್ರು.
ನಾನು ಅದಕ್ಕೆ ಅಡಿಷ್ನಲ್ 10 ಕೊಟ್ಟೆ, ಯಾಕಂದರೆ ಈ ಸತಿ ಸ್ವಲ್ಪ ಪವಿತ್ರತೆ ಕಾಪಾಡೋದಕ್ಕೆ ಇದ್ರದ್ದು ಮಾತ್ರ, ಈ ವರ್ಷ ಮಾತ್ರ, ಮುಂದಿನ ವರ್ಷದಿಂದ ಎಲ್ಲ ಇಲ್ಲ. ಈಗ ಮಕ್ಳಿಗೂ ಕೂಡ ಟೀಚರ್ಸಿಗೂ ಒತ್ತಡವನ್ನು ಕೊಟ್ಟು ಫ್ರೀ ಕರೆಂಟ್ ಕೊಟ್ಟಿದ್ದೀವಿ. ಸಾಯಂಕಾಲ ಫ್ರೀ ಕರೆಂಟಲ್ಲಿ ಯಾರು ದಡ್ರು ಇರ್ತಾರೆ ಅವ್ರಿಗೇನು ಹೆಲ್ಪ್ ಬೇಕು, ಯಾಕಂದರೆ ಇಲ್ಲೆಲ್ಲ ಹಳ್ಳಿ ಭಾಗದಲ್ಲಿ ಟ್ಯೂಷನ್ ತೊಗೊಳಕ್ಕಾಗಲ್ಲ ಮಕ್ಕಳಿಗೆ. ಸೊ ಅವರಿಗೆ ಅದೇ ಟೀಚರು ಸಾಯಂಕಾಲ ಫ್ರೀ ಕರೆಂಟ್ ಕೊಟ್ಟ ಮೇಲೆ ಶಾಲೆಗೆ ಸಾಯಂಕಾಲ ಸ್ಪೆಷಲ್ ಕ್ಲಾಸ್ SDMC ಅವ್ರ ಜೊತೆ ಈಗಾಗಲೇ ಸ್ಟಾರ್ಟ್ ಮಾಡಿಬಿಟ್ರು ಅದನ್ನ. ಇಂಥ ಅನುಕೂಲ ಮಾಡಿದಾಗ ಸರಿಯಾಗ್ತದೆ. ಬಟ್ ಟೀಚರ್ಸ್ ಸ್ಟ್ರೈಕ್ದು ಅದು ಒಂದು ದಿವಸದ ಹೊರತು ಯಾವಾಗಲೂ ಪರ್ಮನೆಂಟ್ ಮಾಡೋದಿಲ್ಲ. ಟೀಚರ್ಸ್ ಯಾರಾದರೂ ಬೇರೆ ಕಾರಣಕ್ಕೆ ಶಾಲೆಗೆ ಹೋಗಲಿಲ್ಲ ಅಂದರೆ ಅವ್ರ ಪರ್ಸ್ನಲ್ ರೀಸನಿಗೆ will take action, ನಿರ್ದಾಕ್ಷಿಣ್ಯವಾಗಿ ಹಿಂದೆ ಮುಂದೆ ನೋಡೋದಕ್ಕೆ ಹೋಗೋದ
ಈ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಸರಿ ಇಲ್ಲ, ಹೀಗಾಗಿ ಶಿಕ್ಷಕರು ಶಾಲೆಗೆ ಹೋಗ್ತಿಲ್ಲ ಸರ್. ಇದರಿಂದ ಗ್ರಾಮೀಣ ಭಾಗದಲ್ಲಿ ಮಕ್ಕಳೆಲ್ಲ ಶಿಕ್ಷಣ ವಂಚಿತರಾಗ್ತಾರೆ.
ಇಲ್ಲ ಇಲ್ಲ, ರಾಂಗ್. ನನ್ಗೆ ಗೊತ್ತಿಲ್ಲ ಅದೆಲ್ಲ, ಮೋಸ್ಟ್ಲಿ ಅದೆಲ್ಲ
ಸ್ವತಃ ಸಾರಿಗೆ ಇಲಾಖೆಯವರೇ ಲೆಟರ್ ಬರ್ದಾರೆ.
ಏನಂತ ಅಲ್ಲ, ಸಾರಿಗೆ ಅವ್ರು ಬರ್ದಿರ್ಬೋದು, ನನ್ನ ಗಮನಕ್ಕೆ ಬಂದಿಲ್ಲ.
ಬೆಳಗಾವಿ ಜಿಲ್ಲೆಯಲ್ಲಿ ಸರ್ ಬಹುತೇಕ.
ಬಟ್ ರೋಡ್ ಸರಿ ಇಲ್ಲ ಅದಕ್ಕೋಸ್ಕರ ನಾನು ಹೋಗೋದಿಲ್ಲ ಅಂತೇಳಿ ಯಾರೋ ಶಿಕ್ಷಕರು ಹೇಳಿದ್ರೆ ತಪ್ಪಾಗುತ್ತೆ, ಅದನ್ನ ಮಾಡೋದಕ್ಕೆ ಬರೋದಿಲ್ಲ.
ಅಲ್ಲ, ಬಸ್ಸು ಹೋಗಲ್ಲ
ಈಗ 7, ಒಂದು ನಿಮಿಷ, ಹಂಗಾರೆ ಅದಕ್ಕೆ ಅಂತೇಳಿ 7ನೇ ವೇತನ ಜಾಸ್ತಿ ಮಾಡಿದ್ವಲ್ಲ, 40% ನಮ್ಮದೇ ಜಾಸ್ತಿ, ಹಂಗಾರೆ ನೀನು ಅಲ್ಲಿ ಓಡಾಡ್ತಾ ಇಲ್ಲ ಅಂದ್ಬಿಟ್ಟು ಕಮ್ಮಿ ಮಾಡೋಕ್ಕಾಗತ್ತಾ? ಹಂಗಲ್ಲ. ನಾವೆಲ್ಲ ಇದೇನು ಗೊತ್ತಾ, ಒಂದು ತಮಗೂ ನಾನು ಮನವಿ ಮಾಡ್ತೀನಿ, 46,000 ಶಾಲೆಗಳಿದ್ದಾಗ 1,000 2,000 ಕೊರತೆ ಇದೆ, ನಾನಿಲ್ಲ, ಅದನ್ನ ನೀಗ್ಸ್ತಕ್ಕಂಥ ವ್ಯವಸ್ಥೆ ಮಾಡೋಣ ತಗೊಳ್ಳಿ.
ಸ್ಟೂಡೆಂಟ್ಗಳು.
ಅದು ಹಂತ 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 ಹಂತವಾಗಿ ಆರಾಮಾಗಿ ಆಗುತ್ತೆ, ಏನು ಇದೇನಿಲ್ಲ. ಹಂಗಂದ ತಕ್ಷಣ ಇಡೀ ಶಿಕ್ಷಣ ಇಲಾಖೆಗೆ ಅನ್ವಯ ಮಾಡೋದಿದೆಯಲ್ಲ, ಯಾರೋ ಒಬ್ರು ಟೀಚರ್ ರೋಡ್ ಸರಿ ಇಲ್ಲ ಅಂತ ಹೋಗಿ.